ಹಾಯ್ ಫ್ರೆಂಡ್ಸ್, ನಾವಿವತ್ತು ಬೆಳ್ಳಿ ಅಂಗಡಿಗೆ ಬಂದಿದ್ದೀವಿ. ಬೆಳ್ಳಿ ಅಂಗಡಿ ಯಾಕೆ ಅಂದರೆ ಇವ್ರ ಫ್ರೆಂಡ್ ಒಬ್ಬರು ಅಮೇರಿಕಾದಿಂದ ಬಂದಿದ್ದಾರೆ. ಸೊ ಅದಕ್ಕೆ ಪಾಪುಗೆ ಕಾಲಿಗೆ ಗೆಜ್ಜೆ ತಗೊಳ್ಳೋಣ ಅಂತ ಬಂದ್ವಿ. ಕೈ ಬಳೆ ನೋಡಿದ್ವಿ, ಅಷ್ಟು ಇಷ್ಟ ಆಗಿಲ್ಲ. ಅದಕ್ಕೆ ಕಾಲಿಗೆ ಗೆಜ್ಜೆ ತಗೊಳ್ತಾ ಇದ್ದೀವಿ. ಈ ಅದು ಬಂದ್ಬಿಟ್ಟು ಅವ್ರ ಮಗುಗೆ, ಅದು ಹೆಣ್ಣು ಪಾಪು, ಅದಕ್ಕೆ ಗೆಜ್ಜೆ ಚೆನ್ನಾಗಿರತ್ತೆ ಅಂದ್ಕೊಂಡು ಗೆಜ್ಜೆ ತಗೊಳ್ತಾ ಇದ್ದೀವಿ.
ನಮ್ಮ ಮನೆ ಹತ್ತಿರ ಇರೋ ಶಾಪಲ್ಲಿ
ಅಲ್ಲೇ ತೊಗೊಂಡ್ವಿ, ಟೈಮ್ ಇರಲಿಲ್ಲ, ಇನ್ನೇನು ಬಂದುಬಿಡ್ತಾರೆ ಅಂತ ಅಲ್ಲೇ ಹೋಗಿ ತಗೊಬಂದ್ವಿ. ಕೊನೆಗೆ ಪಾಪುಗೆ ಹಾಕಿ ನೋಡ್ತಾ ಇದ್ದೀವಿ ಬರತ್ತೇನೋ ಅಂತ ಹೇಳಿಬಿಟ್ಟು. ಪಾಪುಗೆ ಬರ್ತಿದೆ, ಆದರೆ ಅಷ್ಟು ಹಾಕೋಕ್ಕೆ ಕಷ್ಟ ಆಗ್ತಾಯಿತ್ತು. ಅಂದರೆ ಅವ್ರ ಮಕ್ಕಳು ಅಲ್ವಾ, ಸೊ ಕಾಲೆಲ್ಲ ಹಾಗೆ ನೀಟಾಗಿ ಕೊಟ್ಬಿಡಲ್ಲ ಹಾಕೋಕ್ಕೆ, ಕಾಲು ಎತ್ಕೊಳ್ತಾ ಇದ್ರು. ಅದಕ್ಕೆ ಹಾಕೋಕೆ ಒಂದು ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಸ್ವಲ್ಪ ಕೊಂಡಿನ ಅಗಲ ಮಾಡಿಬಿಟ್ಟು ಹಾಕ್ತೆ ನಾನು ಕೊನೆಗೆ.
ಇಷ್ಟು ಕೂತಿದಾರಲ್ಲ, I'm surprised.
ಇನ್ನೇನು ಕೂಡದೆ ಇನ್ನೇನು ಮಾಡ್ತಾರೆ?
ಆಗ್ತಿದೆ, ಅವಳು ಇನ್ನೂ ಎಕ್ಸ್ಪ್ಯಾಂಡ್ ಮಾಡ್ಬೇಕನ್ಸುತ್ತೆ. ಆಗೋಯ್ತು ಆಗೋಯ್ತು.
ಪಟ ಪಟ ಗಂಡ ಅಂತಂದ್ರೆ ಹಾಂ, ಇಲ್ಲೆಲ್ಲ ಎಲ್ಲಿ ಸಿಗ್ತದೆ ಶಾಪ್ಸ್ ಈ ಥರದಲ್ಲಿದ್ದಾವ?
ಉಲ್ಟಾ ಅನ್ಸುತ್ತೆ. ಹಂಗೇನಾ?
ಒಂದು ಕಾಲ್ಗೇನೋ ಹಾಕಿದ್ವಿ, ಇನ್ನೊಂದು ಕಾಲಿಗೆ ನೋಡಿ ಹಾಕೋದೇ ಕಷ್ಟ ಆಗ್ತಿದೆ. ಅವ್ಳ ಪಾಪು ಫಸ್ಟ್ ಕಾಲಿಗೆ ಏನೋ ಪೇಷನ್ಸ್ ಇರುತ್ತೆ ಹಾಕ್ಸ್ಕೊಳ್ಳೋಕ್ಕೆ, ಎರಡನೇ ಕಾಲು ಕೊಡೋಕಂದ್ರೆ ಸುಮಾರು ಟೈಮ್ ಆಗಿಬಿಟ್ಟಿರತ್ತಲ್ವ, ಮಕ್ಕಳು ಎಲ್ಲಿ ಕೊಡೋದೇ ಇಲ್ಲ. ಹಾಗೆ ಹೀಗೆ ಮಾಡಿ ಎರಡನೇ ಕಾಲ್ಗೂ ಹಂಗೆ ಹಾಕಿದ್ವಿ. ಸ್ವಲ್ಪ ತರಲೆ ಮಾಡ್ತಾಯಿದ್ಲು. ಅವ್ರ ಅಪ್ಪಗೆ ಮಗುಗೆಲ್ಲ ಹರ್ಟಾಗತ್ತೆ ಅಂತ ಫುಲ್ಲು ಕಾನ್ಸಂಟ್ರೇಟ್ ಮಾಡಿ ನೋಡ್ತಾ ಇದ್ದಾರೆ. ಕೊನೆಗೆ ಇವ್ರು ಬಂದ್ಬಿಟ್ಟು ಹಾಕಿದರು. ಅಂದರೆ ಅದು ನಾನು ಹಾಕಿದ್ದೆ, ಆದರೆ ಕೊಂಡಿ ಟೈಟ್ ಮಾಡಿರಲಿಲ್ಲ. ಇವ್ರು ಬಂದು ಕೊಂಡಿ ಟೈಟ್ ಮಾಡ್ತಿದ್ದಾರೆ.
ಅವರೂ ಸ್ವಲ್ಪ
ಗಿಫ್ಟ್ಸ್ ಎಲ್ಲ ತಂದಿದ್ರು, ಅದನ್ನು ಮನೋಮಿ ಓಪನ್ ಮಾಡ್ತಿದ್ದಾಳೆ.
ಹಾಯ್ ಫ್ರೆಂಡ್ಸ್, ನಾನು ಗಿಫ್ಟ್ ಓಪನ್ ಮಾಡ್ತಿದ್ದೀನಿ. ಏನಿದೆ ಅಂತ ನೋಡೋಣ. ವಾವ್, ಇದು ಲಾಕೆಟ್ ಯಾರ್ದಂತ ನೋಡೋಣ. ಓ, ಇದು ದೊಡ್ಡ ಇದೆ. ಇದು ನಮ್ಮ ಪಪ್ಪಂಗೆ. ಇದು ಯಾರ್ದಂತ ನೋಡೋಣ. ಓ, ಇದು ಸ್ವಲ್ಪ ಸಣ್ಣಕ್ಕಿದೆ. ಇದು ನಂಗೆ. ಇದು ಯಾರ್ದು ಅಂತ ನೋಡೋಣ.
ಓ, ಇದು ಸ್ವಲ್ಪ ಸಣ್ಣಕ್ಕಿದೆ. ಇದು ನನ್ನ ತಂಗಿಗೆ.
ನೋಡಿ ಫ್ರೆಂಡ್ಸ್, ಇವರಿಗೆಲ್ಲ ಅದು ಬಟ್ಟೆ ಬಂದಿದೆ, ನನಗೆ ಮಾತ್ರ ಇಲ್ಲ.
ಇಲ್ಲ ನೋಡು ದಶೆ, ಇಲ್ಲಿ ನೋಡು, ದಶೆ ಇಲ್ಲಿ ನೋಡು.
ಏ ಮಗ, ನನ್ನ ಶೆಡ್ಯೂಲ್ ಸಾರಿ ಬರೋಣ.
ಓ
ನಂಗೆ
ಗೊತ್ತಿರದೆ ಬಿಡ ಬಂದಾಗ ಇಲ್ಲಿ ಕೇಳಕ್ಕೆ ಟೈಮ್ ಹೋದ ಊರಿಗೆ ಹೋಗ್ಬಿಟ್ರೆ ಹೋಗೋದೇ ಗೊತ್ತಾಗಲ್ಲ.
ದೊಡ್ಡದಾಗ್ತದೆ ಗೊತ್ತಿಲ್ಲ.
ಮನೋಮಿ ಚೆನ್ನಾಗಿದ್ಯಾ?
ಇವ ನೋಡೇನೆ ಇಷ್ಟಪ್ಪ ಸುಮ ನಾ ಇಷ್ಟಪ್ಪ ನಿನ್ನೆ ಪ್ರವೀಣ್ ಇಷ್ಟಪ್ಪ ಆಗಿರ್ಬಾರ್ದು.
ಇಷ್ಟ ಆಯ್ತಾ? ಹಾ,
ಆಗತ್ತೆ ಅನ್ಸುತ್ತೆ. I think not bad.
ಅಲ್ಲಿ ಬಾಡಿ ಫುಲ್ ಇಳಿತೈತಿ.
ಇಲ್ಲ ಇಲ್ಲ, ಚೆನ್ನಾಗಿದೆ.
ಏ ಕಾಲು ಕಾಲು ಟೈಟ್ ಇರ್ಬಾರ್ದು. ಹಾಕಿ ಬಾ ಮಕ್ಕಳ.
ಇಲ್ಲಿ ನೋಡ್ರೆ ಫೋಟೋ ಫೋಟೋ.
ನಮ್ಮ ಮನೆ ನೀವು.
ಅಯ್ಯ ಓಡಕನಪ್ಪ.
ಇಲ್ಲ ಇಲ್ಲ
ಹಾ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರೆ ಕ್ಯಾಪ್ ಕ್ಯಾಪ್.
ಮತ್ತೆ ಕ್ಯಾಪ್.
ಹಾ ಇಲ್ಲಿ ನೋಡ್ರೆ ದಶು, ಚಾಕ್ಲೇಟ್ ಇಟ್ಕೊಳ್ಳಿ.
ಸುಮಾ.
ಹಾ ದಶು ಎಲಿಫೆಂಟ್ ತೋರ್ಸೆ.
ಎಲಿಫೆಂಟ್
ಅಲ್ಲ ಎಲಿಫೆಂಟ್ ಅಲ್ಲ, ಏನದು?
ಮೌಸ್.
ಮೌಸ್. ಆ ಈ ಕಡೆ ತೋರ್ಸು.
ನನ್ನ
ಅಣ್ಣ ಬಳ್ಳಾರಿ ಉಳಿ ಹೋದ್ರೆ ಕಣ ಅಪ್ಪ ಅಂತ ತೋರ್ಸಕ್ಕೆ.
ಹೌದಾ?
ಹೌದು ಪಾಪ,
ಹುಷಾರಿಲ್ವಾ?
ನೋಡಿರ್ತೀನಿ.
ಇವ್ರು ಬಂದುಬಿಟ್ಟು ಇವರು ಇಂಜಿನಿಯರಿಂಗ್ ಓದಬೇಕಿದ್ರೆ ಇವರು ಕ್ಲಾಸ್ಮೇಟ್ ಆಗಿದ್ದರು. ಸೊ ಅವರು ಇವಾಗ ಅಮೇರಿಕಾದಲ್ಲಿರೋದು, ಕೆಲಸ ಮಾಡ್ತಾ. ಇವಾಗ ಹಾಗೆ ಫ್ಯಾಮಿಲಿ ಎಲ್ಲ ಮೀಟ್ ಮಾಡೋಣ ಅಂತ ಬಂದಿದ್ದರು. ತುಂಬ ಒಂದು ವರ್ಷದ ಮೇಲಾಗಿತ್ತು, ಲಾಸ್ಟ್ ಇಯರ್ ಬಂದಿದ್ದು, ಅದಾದಮೇಲೆ ಇವಾಗ ಬಂದಿದ್ದಾರೆ. ಸೊ ತುಂಬ ಮಾತಾಡೋದಿದೆ, ಏನೇನೋ ತುಂಬ ಮಾತಾಡ್ತಾನೆ ಇದ್ದಾರೆ. ಅವರಿಗೆ ಏನಂದರೆ ಫುಲ್ಲು ಇಲ್ಲೇ ನಮ್ಮ ಜೊತೆನೇ ಯಾವಾಗಲೂ ಇರ್ತಿದ್ರು ಅವರು. ಇಲ್ಲಿ ಇಂಡಿಯಾದಲ್ಲಿ ಕೆಲಸ ಮಾಡಬೇಕಿದ್ರೆ ನಮ್ಮನೆಗೆ ಯಾವಾಗಲೂ ಅಷ್ಟೇ ಅವ್ರು ಬರ್ತಾನೆ ಇರ್ತಿದ್ರು. ಅಂದರೆ ಹೇಗೆ ಅಂದರೆ ಅಲ್ಲಿ ಮನೆಯೆಲ್ಲ ನಾವು ಹತ್ತತ್ರನೇ ಇರೋದು ಫ್ರೆಂಡ್ಸ್ದೆಲ್ಲ. ಸೊ ಅವ್ರು ಬಂದುಬಿಟ್ಟು ನಮ್ಮ ಮನೇಲೇ ಇರ್ತಿದ್ರು.
ಕತೆ ಹಾಳ.
ಇದ್ದಾರೆ, ಇಲ್ಲ ಇದೆಯಾ? ಇಲ್ಲ ಇಲ್ಲ ಇದೆಯಲ್ಲ ಶೋ
ಈಗ ನಮಗೆ ಖುಷಿ ಆಯ್ತಲ್ಲ.
ಇಲ್ಲ ಇದೆಯಲ್ಲ.
ಬಟ್ ಊರಕ್ಕೆ ಗಲಾಟೆ ನನಗೆಲ್ಲ.
ಹೇ ಕಳ್ಳ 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 ರುಜು, ಏ ಕಳ್ಳ, ಏ ಕಳ್ಳ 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 ಕಳ್ಳ.
ನಾನಿಲ್ಲ.
ಇಲ್ಲ.
ಓದ್ಕೆ ಓದ್ಬೇಕು ನೋಡ್ರಲ್ಲಿ.
ಇದು ಇವ್ರ ಕಸಿನ್ನು, ಅವ್ರ ಜೊತೆ ಇವ್ರು ಮಾತಾಡ್ತಿದ್ದಾರೆ. ಇವರಿಗೆ ತುಂಬ ಇಷ್ಟ ಆ ಫ್ರೆಂಡ್ಸ್ಗಳಂದರೆ ತುಂಬ ಇಷ್ಟ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್ ಮನೆಯೆಲ್ಲ ಇಲ್ಲೇ ಹತ್ತತ್ರ ಇದೆ, ಎಲ್ಲರೂ ಅಷ್ಟೇ ಮಾತಾಡಿಕೊಂಡು ಹತ್ತತ್ರ ಮನೆ ಮಾಡಿಕೊಂಡು ಯಾವಾಗಲೂ ಮೀಟ್ ಆಗ್ತಿರ್ತಾರೆ. ಅವರು ಟೈಮ್ ಎಲ್ಲ ಸ್ಪೆಂಡ್ ಮಾಡೋದು ಫ್ರೆಂಡ್ಸ್ ಜೊತೆ ಜಾಸ್ತಿ. ಸೊ ಇವಾಗ ಅವರು ಅಮೇರಿಕಾದಿಂದ ಬಂದವರು ಹೋದರು, ಅವ್ರ ಜೊತೆನೂ ತುಂಬ ಮಾತಾಡಿದರು. ಬಟ್ ಅವರು ಮಿಸ್ ಮಾಡ್ಕೊತಿದ್ದಾರೆ.
ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching.